Hello friends, good morning ಎಲ್ರಿಗೂ. ಎಲ್ರು ಹೇಗಿದ್ದೀರಾ? ಇವತ್ತು ಟೀನು ರೆಡಿಯಾಗಿದೆ, ಹಾಲು ಕೂಡ ಕಾಯಿಸಿಟ್ಟಿದ್ದಾರೆ, ಇನ್ನು ಜೀರಿಗೆ ನೀರು ಕೂಡ ಮಾಡಿಟ್ಟಿದ್ದಾರೆ. ಬಟ್ ಈಗ ನಾನು ಫಸ್ಟ್ ಬಿಸಿನೀರು ಕುಡಿಯೋದ್ರಿಂದ ನೀರನ್ನ ನಾನು ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಸೊ ಪಾತ್ರೆಗಳನ್ನೆಲ್ಲ ಜೋಡಿಸಿ ಇಟ್ಕೊಂಡಿದ್ದೀನಿ. ಇವತ್ತು ತಿಂಡಿಗೆ ಅಕ್ಕಿ ಕಡುಬನ್ನ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಡೇನ ಸ್ಟಾರ್ಟ್ ಮಾಡ್ಕೊಳ್ತೀನಿ. Welcome back to our channel. Friends, ಈಗ ಬಿಸಿ ನೀರನ್ನ ಕುಡಿತಾ ಇದ್ದೀನಿ. ಹಾಗೆ ಅಕ್ಕಿ ಕಡುಬು ಮಾಡ್ಲಿಕ್ಕೆ ನೀರು ಕೂಡ ಸ್ವಲ್ಪ ಬಿಸಿ ಬೇಕು, ಹಾಗಾಗಿ ನಾನು ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಅದು ಸ್ವಲ್ಪ ಬೆಚ್ಚಗಾದ್ರೆ ಸಾಕು. ಈ ಅಕ್ಕಿ ಹಿಟ್ಟು ತುಂಬಾನೇ ಚೆನ್ನಾಗಿದೆ. ನಾವು ಕೆಲವೊಂದು ಅಕ್ಕಿ ಹಿಟ್ಟು ಪ್ಯಾಕೆಟ್ ಇದು ತರಿಸಿದ್ರೆ ಅದು ತರಿ ತರಿಯಾಗಿರುತ್ತೆ. ಬಟ್ ಈ ಅಕ್ಕಿ ಹಿಟ್ಟು ಹೇಗಿದೆ ಅಂತ ಹೇಳಿದ್ರೆ, ನಾವು ಮನೆಯಲ್ಲಿ ಅಕ್ಕಿ ನೆನೆಸಿ ಒಣಗಿಸಿ ಮಿಲ್ ಮಾಡಿಸ್ಕೊಂಡ್ ಬಂದಿರ್ತೀವಲ್ಲ, ಅದೇ ರೀತಿ ರೆಡಿ ಆಗಿರುತ್ತೆ. ತುಂಬಾನೇ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಮುಕ್ಕಾಲು ಕೆಜಿ ಅಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಒಂದ್ ಸ್ಪೂನ್ ಸಕ್ಕರೆನ ಕೂಡ ಸೇರಿಸಿ ಮಿಕ್ಸ್ ಮಾಡ್ಕೊಂಡು ಅದಾದ್ಮೇಲೆ ಬೆಚ್ಚಗಿರೋ ನೀರಲ್ಲಿ ಈಗ ನಾನು ಮಿಕ್ಸ್ ಮಾಡ್ಕೊಳ್ತೀನಿ. ನೀವು ಮಿಕ್ಸ್ ಮಾಡ್ಕೊಳ್ಳುವಾಗ ನೀರನ್ನ ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ ಈ ಹಿಟ್ಟು ನಮಗೆ ತುಂಬಾನೇ ಒದಗಿ ಬರುತ್ತೆ. ಆ ಮನೆಯಲ್ಲಿ ತುಂಬಾ ಜನ ಇದ್ದಾಗ, ಯಾರಾದ್ರೂ ನೆಂಟರು ಬಂದಾಗ ಇನ್ಸ್ಟಂಟ್ ಆಗಿ ನಾವು ಈ ಹಿಟ್ಟನ್ನ ಯೂಸ್ ಮಾಡ್ಕೊಂಡು ಬ್ರೇಕ್ಫಾಸ್ಟ್ ನ ರೆಡಿ ಮಾಡ್ಕೊಳ್ಬೋದು. ನೆಕ್ಸ್ಟ್ ಇದಕ್ಕೆ ನಾನು ಅನ್ನವನ್ನು ಕೂಡ ಸ್ವಲ್ಪ ರುಬ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸಿ ಮಿಕ್ಸ್ ಮಾಡ್ಕೊಂಡು ಹಿಟ್ಟನ್ನ ನಾನು ಆ ಕಡುಬು ಮಾಡುವ ಹದಕ್ಕೆ ನಾನು ರೆಡಿ ಮಾಡಿ ಇಟ್ಕೊಳ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಯಾವುದೇ ಗಂಟುಗಳಾಗಬಾರ್ದು. ಆ ರೀತಿ ಇದನ್ನ ನಾನು ಈಗ ರೆಡಿ ಮಾಡ್ಕೊಳ್ತೀನಿ. ಕೊನೆಗೆ ಇದಕ್ಕೆ ಒಂದು ಫುಲ್ ತೆಂಗಿನಕಾಯಿ ತುರಿಯನ್ನ ಆಡ್ ಮಾಡ್ಕೊಳ್ತಾ ಇದ್ದೀನಿ. ಅಕ್ಕಿ ಕಡುಬಿಗೆ ತೆಂಗಿನಕಾಯಿ ಇದ್ದಷ್ಟು ರುಚಿ ಚೆನ್ನಾಗಿರುತ್ತೆ. ಇದನ್ನ ಮಿಕ್ಸ್ ಮಾಡ್ಕೊಂಡ ನಂತರ ಕೊನೆಗೆ ಸ್ವಲ್ಪ ಎಣ್ಣೆಯನ್ನು ಕೂಡ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಇದು ಸ್ವಲ್ಪ ಅಂಟು ಬರಬಾರ್ದು ಅಂತ ಹೇಳಿ ಅಷ್ಟೇ, ಇನ್ನೇನಲ್ಲ. ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ನಾವು ಆಗ್ಲೇ ತಕ್ಷಣಕ್ಕೆ ನಾವು ಕಡುಬನ್ನ ಮಾಡ್ಕೊಳ್ಬೋದು. ಇಡ್ಲಿ ಪಾತ್ರೆಯನ್ನು ಕೂಡ ನಾನು ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಹಾಗೆ ಸ್ವಲ್ಪ ಪ್ಲೇಟ್ಗೆ ಕೊಬ್ಬರಿ ಎಣ್ಣೆಯನ್ನ ಸವರ್ಕೊಳ್ತಾ ಇದ್ದೀನಿ, ಕಡುಬು ಅದಕ್ಕೆ ಅಂಟಬಾರ್ದು ಅಂತ ಹೇಳಿ. ಈಗ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡ್ಕೊಳ್ತಾ ಇದ್ದೀನಿ. ಯಾವುದೇ ರೀತಿಯಾದ ಕ್ರ್ಯಾಕ್ ಬರೋದಿಲ್ಲ, ನೀಟಾಗಿ ಕಡುಬು ರೆಡಿ ಆಗುತ್ತೆ. ಹಾಗೆ ಒಂದು ಬೆರಳಲ್ಲಿ ನಾನು ಒತ್ತಿ ಸ್ವಲ್ಪ ಹೋಲ್ನ ಮಾಡ್ಕೊಳ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಸ್ವಲ್ಪ ಬೇಗನೆ ಬೇಯಲಿ ಅಂತ ಹೇಳಿ ಅಷ್ಟೇನೆ. ನಿನ್ನೆ ನಾನು ಪೋರ್ಕ್ ಬಫತ್ ಮಾಡಿದ್ನಲ್ಲ, ಸೊ ಅದ್ರ ಜೊತೆಗೆ ಅಕ್ಕಿ ಕಡುಬು ತುಂಬಾನೇ ಒಳ್ಳೆ ಕಾಂಬಿನೇಷನ್. ಹಂಗಾಗಿ ನಾನು ಇವತ್ತು ಕಡುಬನ್ನ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದನ್ನ ಸಣ್ಣ ಉಂಡೆಗಳನ್ನಾಗಿ ಮಾಡಿ ಈಗ ನಾನು ರೆಡಿ ಮಾಡಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಇದನ್ನ ಬೇಯಿಸ್ಕೊಂಡ್ರೆ ಸಾಕು. ಬೇಗನೆ ಬೇಯುತ್ತೆ, ತುಂಬಾ ಹೊತ್ತು ಇಡ್ಬೇಕಂತ ಏನಿಲ್ಲ. ಸೊ ರೋಲ್ ಮಾಡ್ಲಿಕ್ಕೆ ಮಕ್ಕಳನ್ನ ಕೂಡ ಕರಿತಾ ಇದೀನಿ, ಯಾರೊಬ್ರು ಕಿಚನಿಗೆ ಬರ್ತಾ ಇಲ್ಲ. ಪರವಾಗಿಲ್ಲ, ನಾನು ಒಬ್ಬಳೇ ಈಗ ರೆಡಿ ಮಾಡಿ ಇಟ್ಕೊಂಡು ವಾಕ್ನ ಮುಗಿಸ್ಕೊಂಡು ಬರ್ತೀನಿ.
ವಾಕ್ ಮಾಡ್ಕೊಂಡು ಬಂದು ನಾನು ಈಗ ಜೀರಿಗೆ ನೀರನ್ನ ಕುಡಿತಾ ಇದ್ದೀನಿ. ಸೊ ಇನ್ನು ನಾನು ವಾಕ್ ಮಾಡುವಾಗಲೇ ಮಗಳಿಗೆ ಹೇಳಿದ್ದೆ ಟ್ವೆಂಟಿ ಮಿನಿಟ್ಸ್ ಆದ್ಮೇಲೆ ಸ್ಟವ್ನ ಆಫ್ ಮಾಡ್ಲಿಕ್ಕೆ. ಸೊ ಅವಳು ಆಫ್ ಮಾಡಿದ್ಲು. ಹಾಗೆ ಒಂದು ಫೈವ್ ಮಿನಿಟ್ಸ್ ಕೂಡ ನಾವು ಮುಚ್ಚಳ ಓಪನ್ ಮಾಡಿ ಇಡಬೇಕಾಗತ್ತೆ. ಕಸಿನ್ ಮಗ ಕೂಡ ಇದ್ದಲ್ಲ, ಅವನು ಕೂಡ ಕಾಲೇಜ್ಗೆ ಹೋಗ್ತಾನೆ. ಈಗ ಮೂವರು ಒಟ್ಟಿಗೆನೆ ಹೋಗೋದ್ರಿಂದ ಒಟ್ಟಿಗೆನೆ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಅವರು ಹೊರಡ್ತಾರೆ. ಇನ್ನು ಮಕ್ಕಳು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಹೋದ ನಂತರ ನಾನು ಈಗ ನನ್ನ ಬ್ರೇಕ್ಫಾಸ್ಟ್ನ ಮಾಡ್ಕೊಳ್ತಾ ಇದ್ದೀನಿ. ಹಸ್ಬೆಂಡು ಬರೋದು ಕಾಣ್ತಾ ಇಲ್ಲ, ಹಾಗಾಗಿ ನಾನು ವೇಟ್ ಮಾಡಲ್ಲ. ನನ್ನ ಟೀನ ನಾನು ಬ್ರೇಕ್ಫಾಸ್ಟ್ನ ಮುಗಿಸ್ಕೊಳ್ತೀನಿ. ನಾನು ಟೀ ಕೂಡ ಮನೆಯಲ್ಲಿ ಸಪ್ಪೆನೆ ಮಾಡೋದು, ಹಾಗಾಗಿ ಸ್ವಲ್ಪ ಸಕ್ಕರೆನ ಆ್ಯಡ್ ಮಾಡ್ಕೊಂಡು ನಾನು ಯಾವಾಗಲೂ ಟೀ ಕುಡಿಯೋದು. ಇನ್ನು ಬ್ರೇಕ್ಫಾಸ್ಟ್ನ ಮಾಡಿಕೊಂಡು ಸಾಂಬಾರ್ಗೆ ರೆಡಿ ಮಾಡ್ಕೊಳ್ತೀನಿ. ಸಾಂಬಾರಿಗೆ ಇವತ್ತು ಸೌತೆಕಾಯಿ ಮತ್ತು ಹಸಿ ಸೀಗಡಿ ಮೊನ್ನೆನೆ ಪ್ಲಾನ್ ಇತ್ತು, ಬಟ್ ಅದು ಇವತ್ತು ಮಾಡ್ತಾ ಇದ್ದೀನಿ. ಅತ್ತೆ ಕೂಡ ಮಕ್ಕಳು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಹೊರಡೋವರೆಗೂ ಕಿಚನಿಗೆ ಬರಲ್ಲ, ಪಾಪ ಅವರು ಪ್ರೇಯರ್ ನೋಡ್ಕೊಂಡಿರ್ತಾರೆ ಟಿವಿಯಲ್ಲಿ. ಅದಾದ್ಮೇಲೆ ಅವರು ಮಕ್ಕಳು ಹೋದ ನಂತರನೇ ಬಂದು ಅವ್ರು ಬ್ರೇಕ್ಫಾಸ್ಟ್ನ ಮುಗಿಸ್ಕೊಳ್ಳೋದು. ಸಾಂಬಾರ್ಗೆ ಮಸಾಲೆಯನ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ತೆಂಗಿನಕಾಯಿ ತುರಿ, ಈರುಳ್ಳಿ, ಬೆಳ್ಳುಳ್ಳಿ, ಸಾಂಬಾರ್ ಬೀಜ, ಜೀರಿಗೆ, ಅರಿಶಿಣ ಹುಡಿ ಮತ್ತು ಸ್ವಲ್ಪ ಸಾಸಿವೆ. ಸಿಗಡಿ ಮಾಡ್ತಿರೋದ್ರಿಂದ ಸ್ವಲ್ಪ ಸಾಸಿವೆನ ಆಡ್ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಒಣ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ ಹಾಗೂ ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಹುಣಸೆಹಣ್ಣು ಹುಳಿನ ಸೇರಿಸ್ಕೊಂಡು ನಾನು ಈಗ ಗ್ರೈಂಡರ್ಗೆ ಹಾಕಿ ರುಬ್ಲಿಕ್ಕೆ ಬಿಡ್ತೀನಿ. ಮಸಾಲೆ ರೆಡಿ ಆಗೋದ್ರೊಳಗೆ ಕಸ ಗುಡಿಸಿ ಸ್ನಾನ ಮಾಡಿ ನಾನು ರೆಡಿಯಾಗಿನೇ ಮತ್ತೆ ಮಸಾಲೆಯನ್ನ ತೆಗೆದಿಡ್ತೀನಿ. ಸೊ ಹೊಸದಾಗಿ ಯಾರು ನನ್ನ ವಿಡಿಯೋವನ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ವಿಡಿಯೋವನ್ನ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ subscribe ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಇದರಿಂದಾಗಿ ನಾನು ಹಾಕುವ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಗೆ ಸಿಗುತ್ತೆ. ಆಲ್ರೆಡಿ subscribe ಆಗಿರೋರು ದಯವಿಟ್ಟು ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ನನಗೆ ಕಮೆಂಟ್ಸ್ ಮೂಲಕ ತಿಳಿಸ್ಕೊಡಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye bye.